ಹಾಯ್ ಫ್ರೆಂಡ್ಸ, ನೋಡ್ರಿ ನಮ್ಮ ಅಕ್ಕ ಬಹಳ ದಿನ ಆದ ಮೇಲೆ ಇಲ್ಲಿ ರೊಟ್ಟಿ ಮಾಡಾಕತ್ತಿದ್ದಾಳೆ. ಅದು ಒಲಿ ಮೇಲೆ ಬಡೆದು ಬಡೆದು.
ಬರಾಗ ಹೊಸ ತೊಗೊಂಬರಕ್ ಬರ್ತ ಒಂದ್ ಬುಟ್ಟಿಕೊಳ್ಳ ಪುಟ್ಟಿಕೊಳ್ಳ ಗಿಡದೊಳಗ ಹರಿಯಾಕ.
ಈ ಕಡೆ ಮಾಡಿ ಅಂದ ಸ್ವಲ್ಪ ಗೋಣ್ ಮ್ಯಾಕ್ ಮಾಡು.
ಸಾವಿರಾರು ಜನ ನೋಡೋದು ಏನ.
ಗುಡ್ ಮಾರ್ನಿಂಗ್ ಎಲ್ಲರೂ, ಹೆಂಗದಿರಿ? ನಾವಂತೂ ಸೂಪರ್ ಆಗಿದ್ದೀವಿ. ನೀವು ಕೂಡ ಹಾಗೆ ಅದೀರ ಅನ್ಕೊಂಡು ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ವಾ ಮಮ್ಮಿ ಇಂಥ ಥಂಡಿ ಒಳಗೆ ಬೆಚ್ಚ ಸ್ವೆಟ್ರು ಹಾಕೊಂಡು ತಲೆ ಕಟ್ಕೊಂಡು ನೀರು ಕಸ್ಗೋ ತಾಕೊಂತ ಊಟ ನೋಡ್ರಿ. ಇನ್ನೂ ಹಸಿನೇ ತೆಗ್ದಿಲ್ಲ ನಮ್ಮ ಮಮ್ಮಿ, ನೀರಿಂದ ಅಗಳಕ್ಕೆ ಚಲೋ ಮಾಡಿಬಿಟ್ಟಾಳ. ಕೆಲಸ ಊರಾಗ ಹೋಗೋದೈತ್ರಿ ಇವತ್ತೊಂದು ಸ್ವಲ್ಪ. ಹಂಗ ಆ ಓಮುಗ ಶ್ರೀಗ ಬಟ್ಟೆ ಶಾಪಿಂಗ್. ಚಾಕ್ ಇಟ್ಟಿನ್ರಿ ನಾನೇನೈತಿ ನೋಡ್ರಿ, ಇಲ್ಲಿ ಚಾಕ್ ಇಟ್ಟಿನಿ ನೋಡ್ರಿ, ಇಲ್ಲಿ ಚಾಕ್ ಇಟ್ಟಿನಿ. ಚಾ ಕುದಿಯತೈತಿ. ನಮ್ಮ ದೊಡ್ಡರಿಗೆ ಅಷ್ಟೇ ಮೊದಲು ಇಟ್ಟಿನಿ, ಸಣ್ಣರಿಗೆ ಏನೈತಿ ಹಿಂದಗಡೆ ಮಾಡ್ಕೋತಾರಂತವ್ರು. ಮಸ್ತ್ ಕಳ್ಳ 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 ಅಂತೇಳಿ ಚಾ ಕುದಿಯತೈತಿ. ಸಕ್ರಿ ಹಿಂಗೆ ಐತಿ ನೋಡ್ತೀನಿ ತಡ್ರಿ.
ಏ ಕಡ್ಡಿ ಪಟ್ಟತ್ತಾರ ಓಮ ಕಡ್ಡಿ ಪಟ್ಟತ್ತ.
ಮಮ್ಮಿ ನೀನೇ ಒತ್ತ ಒತ್ತಿ ಎಬ್ಬಿಸ್ ಮಮ್ಮಿ, ಅವ್ನಿಗೆ ಲೋಕರ್ ಮಮ್ಮಿಗೆ.
ಚಟ್ಟಿ ಕೊಡು ಮತ್ತ.
ಕೊಟ್ಟಿನ ಅದು ಇಷ್ಟ ಇಲ್ಲ ಅಂತ ಬೇರೆ ಕೊಡ್ಬೇಕಂತ ಅಂತದಿಲ್ಲ.
ಏ ಲೊಪ್ಪರ್ ನನ್ ಮಗನೇ.
ಅಪ್ಪುದೇ ಕುಡ್ಲಿ ಬೆಣ್ಣೆ ಹಚ್ಚಿ ಸಾಕಾಗ್ತದೆ ಮಕ್ಕಳು.
ಹ್ಞೂ ಹಣ್ಣು ಹಣ್ಣು.
ಎಲ್ಲರಿಗೆ ನಾವು ಕಾಂಪ್ರಮೈಸ್ ಆಗ್ಬೇಕು ನೋಡ್ರಿ ಫ್ರೆಂಡ್ಸ್. ಒಂದ್ ಮಾತು ಕೇಳಂಗಿಲ್ಲ, ಕತಿ ಕೇಳಂಗಿಲ್ಲ. ಮತ್ತೆ ನೀನು ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಮಾಡ್ತೀಯಲ್ಲ, ನಂಗೆ ಗೊತ್ತೇ ಆಗಂಗಿಲ್ಲ. ನಾನಂತೂ ಕೊಲ್ಗೇಟ್ ತಿಕ್ಕೊಂಡ್ ಬಿಟ್ಟ ಇದು 1.5 ವರ್ಷ ಮ್ಯಾಗ ಆಗ್ಬಿಟ್ಟೈತ್ರಿ. ನಾ ಬರೀ ಇಡ್ಲಿ. ನಮ್ಮ ಮಮ್ಮಿ ಚಂದಾಗ ಕಟ್ಟಿಗೆ ಇರ್ತಾರ ನೋಡ್ರಿ, ಬೇನಿ ಕಟ್ಟಿಗೆ. ಇದು ಅಡ್ವರ್ಟೈಸ್ಮೆಂಟ್ ನಡುವ.
ಇವ ಏನ್ ಅಬ್ಬಾಬ ಕಲ್ತಾನ, ಅಬ್ಬಾಬ ಸಣ್ಣ ಪುಟ್ಟ ಕಲ್ತಿಲ್ಲ ಇವ. ಅಯ್ಯೋ ಹೈಕ್ ಗರಂ ಅವ್ವ, ದೇಕ್ರಿ.
ಅಂದರಕ್ಕ.
ಅಲ್ಲ ಗೊತ್ತ ಬರ್ತಾನ.
ಚಡ್ಡಿ.
ಒಂದು ಹಿಂಗ ಅಡ್ಡ ಕಾವಲಾಗಿ ನಿಂದ್ರಬೇಕು ನೋಡಿ ಟಗಲಾಗಿ. ನಮ್ಮ ಮಮ್ಮಿ ರೀ ಚಲೋ ಕಟ್ಟಿಗೆ ಇರ್ತಾವಲ್ಲ ಬೇನಿ ಕಟ್ಟಿಗೆ, ಅದನ್ನ ಒಂದಿನ ಒಲೆ ಹಚ್ಚಿ ಇಡ್ಲಿ ಮಾಡಿ ಹೊಟ್ಟೆಗ ಉಪ್ಪು ಹಾಕಿ ಕುಟ್ಟಿರ್ತಾಳ್ರಿ ಇದನ್ನ. ಇದರಿಂದ ಹಲ್ ಬಿಗಿ ಹಾಕವಂತ, ಹಲ್ ಸ್ವಚ್ಛ ಆಕ್ಕವಂತ, ಮತ್ತ ದುರ್ವಾಸನೆ ಬರಂಗಿಲ್ಲ, ಮೇನ್ ಆಗಿ ಗಟ್ಟಿ ಆಕ್ಕವಂತ ಹಲ್ಲು. ಹಳೇ ಕಾಲದ ಸಂಪ್ರದಾಯ ರೀ ಇದು. ನಾವು ಸಣ್ಣರಿದ್ದಾಗ ಎಲ್ಲ ಗಂಡ್ಮಕ್ಳು ಹೆಂಗ್ ಹೋಗ್ತಿದ್ರು ನೋಡು ಹತ್ತಿಕೋತ.
ನಾ ಹಾಸ್ಟೆಲ್ಗೆ ಹೋದ್ರು ನಮ್ಮ ಇದನ್ನ ಕುಟ್ಟಿ ಕಳಿಸ್ತಿದ್ಲು.
ಗಂಡ್ಮಕ್ಳು ಸಣ್ಣ ಸಣ್ಣ ಇದ್ದಾಗ ಸಣಸ್ಕೊ ಬರ್ತೀನಿ ಹೆಂಗ್ ತಿಕ್ಕೋತ.
ಈಗೂ ತಿಕ್ಕೋತಾರ ಬೆನ್ನಿ ಕಡ್ಡಿಲೇ.
ಬೇನಿ ಕಡ್ಡಿ ತಗೊಂಡ್ ಹಿಂಗ್ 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 ತಿಕ್ಕೋತಾರ, ಅದರಿಂದ ಹಲ್ಲು ಹುಳ ತಿನ್ನಲ್ಲತ್ರಿ.
ಈಗೂ ತಿಕ್ಕೋತಾರ.
ಸ್ವಲ್ಪ ಕಡಿಮೆ ಅಂದ್ರು.
ಇಲ್ಲ ಇಲ್ಲ, ಗಂಡ್ಮಕ್ಳು ಸಣ್ಣಸ್ಕೊ ಬರ್ರ, ಎಲ್ಲರ ಕೈಯಾಗೂ ಇರ್ತದ ಕಡ್ಡಿ.
ನಾ ನೋಡಿಲ್ಲ ಅದು ಈ ಬಾಳ.
ಅವಾಗೆಲ್ಲ ನೋಡ್ತಿದ್ವಿ. ನಾನು ಹಲ್ ತಿಕ್ಕೋತೀನಿ ಮೊದಲು.
ಇಲ್ಲಿ ಕೆಲಸ ನಡ್ದೈತಿ, ಬರ್ರಿ ಇಲ್ಲಿ. ಶಿರಿ, ಚುಟ್ಟಿ ನಿಂತ್ರ ಸಿಗ್ತಾವ ನೋಡು.
ಸರಿ, ಹಿಡ್ಕೋವ್ನ ಹಿಡ್ಕೋವ್ನ ಹಿಡ್ಕೋ.
ಚುಟ್ಟಿ ಕಡೆ ಈ ದೂರ ನಿಂದ್ರಸ್, ನಾನು ವಿಡಿಯೋಗದಾಗ ಬರ್ಲಾರ್ದಂಗ. ಹಣ್ಣು ಹರಿಯಾಕತ್ತಾರ ನೋಡ್ರಿ.
ಗಂಟಿ ಬಸವಣ್ಣಗಳು.
ಓ, ನಮ್ ಸುಸ್ತಿ ನೋ ಚಪ್ಪಲ್.
ನ್ಯಾಚುರಲ್ ಆಗಿ ಹಣ್ಣುಗಳು ಆಗ್ಯಾವ ನೋಡ್ರಿ.
ಅದು ಎಂತ ನೀರು ಹೋಗಿ.
ನೇಚರ್ ನಮ್ಗೆ ಎಷ್ಟು ಚಲೋ ಕೊಡುತ್ತೆ ನೋಡ್ರಿ, ನಾವ ನೇಚರ್ಗೆ ಏನು ಕೊಡಲ್ಲ.
ನಾವೇನ್ ಕೊಡ್ತೀವಿ ಚಂದ. ಇದು ನೋಡ್ರಿ ಪೈನಾಪಲ್. ಇಂದ ಯಾರು ನೋಡಂಗದಾರ? ನನ್ನ ನೈಟಿ ಕೈ ಬಿಟ್ಟಿನ. ಪೈನಾಪಲ್ ನೋಡ್ರಿ.
ಪೈನಾಪಲ್ ಸೀತಾಪಟಲ್.
ಸೀತಾಪತಲ್.
ಹುಷಾರವೋ ಚುಟ್ಟಿ ಅಕ್ಕ.
ಸೀತಾಪಲ್ ಅಲ್ಲ, ನಾವು ಸೀತಾಪತಲ್, ಚಿತ್ತಾಪತ್ತಲ್ ಅಲ್ರಿ ಅಂತ.
ಎಷ್ಟು ಮಂದಿ ಕಮೆಂಟ್ ಮಾಡ್ತಾರ ಅದಕ್ಕ ಸೀತಾಫಲ ಅಂತೇಳಿ.
ಹಣ್ಣು ಆಗ್ಯಾವ ಇಲ್ಲ ಗೊತ್ತಿಲ್ಲಲ್ಲ.
ನಾವು ಆಡೋ ಭಾಷೆದೊಳಗ ಸೀತಾಪತಲ್ ಅಂತ.
ನಮ್ ಶ್ರೀಗ್ ಭಾಳ ಇಷ್ಟ ಅದು.
ಸರಿ ಕರೆ ನೆಲೆ ಎಂತಿಂತ ದೊಡ್ಡ ಆಗ್ಯಾವ ನೋಡು.
ಹೌದು, ನಮ್ ಶ್ರೀಗ್ ಭಾಳ ಇಷ್ಟ. ಶ್ರೀ ಸೀತಾಪತ್ತಲ್ಲ. ವಾವ್, ತಂಬ ಶ್ರೀ ತಂಬ.
ಏ, ಹಂಗ್ ತಿನ್ಬಾರ್ದು ಅದನ್ನ, ಹಂಗ್
ತೊಳಿಬೇಕು. ತೊಳಿಬೇಕು, ತೊಳಿಬೇಕು ಶ್ರೀ.
ಅವ್ನ ಅರ್ದ್ ಬಿಡಮ್ಮು, ಮನ್ಯಾಗ ಇಟ್ಟ ಹಣ್ಣಕ್ಕವು.
ಹ್ಞೂ, ಎಲ್ಲವೂ ಕೆಂಪು, ಸ್ವಲ್ಪ ಕೆಂಪು ಅದು ಅರ್ದು ಬಿಡೋದು.
ಅನ್ಸೋ ತಿಂಗಾರಿಕ. ಹಾ, ಮಸ್ತ್.
ಎರಡ ದಿನಕ್ಕ ಈಗ.
ಅರಿ ಅವು.
ಹೌದು. ವಾವ್.
ಹೋಗಲಿ ಹೋಗು.
ಹಿಡ್ಕೊ, ನೀ ಹಿಡ್ಕೋ, ತಗೋ. ಮಾಡು, ವಿಡಿಯೋ ಮಾಡು.
ಅವ್ ಗಂಟಪ್ಪ ತೋಣಲ್ಲ. ನಮ್ಮ ಹುಡುಗರ್ದು ಮುಂಜಾನೆ ಎದ್ದು ಗದ್ಲ ಅಂದ್ರೆ ಗದ್ಲ ಕೇಳಬೇಡ್ರಿ. ನೋಡ್ರಿ ಇಲ್ಲಿ ಸಿಸ್ಟ ಕರೆಯಕತ್ತಾಳ. ಯವ್ವಾ, ತಳಗರ ಇಡಿಸ್ನೆ ಬರಾಗ ಹೊಸ ತೊಗೊಂಬರಕ್ ಬರ್ತ ಒಂದು ಪುಟ್ಟಿಕೊಳ್ಳ ಪುಟ್ಟಿಕೊಳ್ಳ. ಗಿಡದೊಳಗ ಹರಿಯಕತ್ತಾಳ ನೋಡ್ರಿ, ಎಷ್ಟು ತಾಜಾ ತಾಜಾ.
ಹಾಯ್ ಫ್ರೆಂಡ್ಸ. ವಾ ವಾ ವಾ, ರುಕ್ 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 ರುಕ್. ಎಷ್ಟು ಹಣ್ಣು ಸಿಕ್ಕು ನೋಡ್ರಿ. ಸರಿ, ಯಾಕ ಈ ಕಡೆ ದೊಡ್ಡವನು ಕಣ್ಣು ಆಡ್ಸಿದ್ದಂಗಿಲ್ಲ, ಆ ಕಡೆ ಮನೆಗೆ ಗದ್ಲಕ್ ಬಿದ್ದಾಳ. ಜೇಜಿ, ಏನ್ ತಿನ್ನಕತ್ತಿ ಓಮ? ಅಯ್ಯೋ ಓಂಕಾರ ನೊಕ್ಕೋ. ಚಲ್ ಸಿರಿ, ನೀನು ಹಲ್ತಿಕ್ಕೋ, ಒಂದಿಷ್ಟು ಹಾಲು ಕುಡಿ, ಇದನ್ನ ಕಟ್ ಮಾಡಿ ಕೊಡ್ತೀನಿ ನಿನಗೆ. ಪಪ್ಪಾಯ ಸೂಪರ್ ಇರುತ್ತಿಲ್ಲ? ಹಾಂ, ಇಷ್ಟ ಇಷ್ಟ ಹಣ್ಣು ಸಿಕ್ಕು ನೋಡ್ರಿ ಫ್ರೆಂಡ್ಸ. ಹೆಂಗದ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇಷ್ಟು ಸೂಪರ್ ಆಗಿರೋ ಹಣ್ಣು, ನ್ಯಾಚುರಲ್ ಆಗಿರೋ ಹಣ್ಣು. ನಾವು ಮಾರ್ಕೆಟ್ನಾಗ ತೊಗೊಂಬಂತಿರ್ತೀವಿ, ಆದ್ರೆ ಅವು ಎಲ್ಲ ಹೆಂಗೆ ಇರ್ತಾವ ಏನು ಇರ್ತಾವ. ಹಲ್ ತಿಕ್ಕೋ ಹೋಗಿ ಫಸ್ಟು. ವಾ, ಇದು ಸೂಪರ್ ಐತಿ, ಜಲ್ದಿ ತಿನ್ನುಂಬ್ರತ್ ನಡ್ರಿ. ಇದು ಪೂರ್ತಿ ಹಣ್ಣಾಗೈತ್ರಿ, ಇದು ಫುಲ್ ಅದೇ ಪೂರ್ತಿ ಹಣ್ಣಾಗೈತಿ. ಹಾಯ್ ಮಾಡು ಓಮು. ವಾವ್, ಆಪಲ್ ಬೋಲ್ ಓಮ ದಿಕ್ಕ ಒಮ್ಮೆ ತೋರ್ಸಿಲ್ಲಿ. ಕುಂಕುಮ ಹಚ್ಕೊಂಡಿಯೇನು? ಇಲ್ಲ.
ಈ ಬೇಡ ಬೇಡ ಒಮ್ಮ ಬೇಡ, ಆಯಿ ಬೈತಾಳ ಬಾರಿಯಪ್ಪ, ನಡಿ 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 ನಡಿ, ಆಯಿ ಬೈತಾಳ. ನೋಡ್ರಿ ಇಷ್ಟು ಸೂಪರ್ ಆಗಿರೋ ಹಣ್ಣು. ವಾವ್, ಯಾರಿಗೆಲ್ಲ ಪಪ್ಪಾಯಿ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇವು ಪಪ್ಪಾಯಿ ಅವಾಗಿನ ಥರ ಜವಾರಿ ಪಪ್ಪಾಯಿ ಅಲ್ರಿ, ಇವು ಕೂಡ ಅವು ಹಿಂಗ ಒಳಗೆ ಬೀಜ ಇರ್ಲಾರ್ದು ಇರ್ತಾವಲ್ರಿ, ಅಂಥವನೇ. ಒಂದೊಂದು ಸ್ವಲ್ಪ ಬೀಜ ಇರ್ತಾವ, ಒಂದೊಂದ್ರಾಗ ಏನು ಇರುದೇ ಇಲ್ರಿ ಹಣ್ಣೊಳಗ. ಅಂಥವ್ ನೋಡ್ರಿ. ಡಿಂಗ್ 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 ಡಿಂಗ್.
ಸೈತ ಇಂತ ಕಟ್ಟೋರ್ ಬೇಕು.
ಏನ್ ಕೊಟ್ರು ಒಲ್ಲೆನಲ್ಲ, ನನಗಿಂತ ಕೊಡು.
ಮೂರೇ ಅದಾವು.
ಇಲ್ಲಿ ಕಡೆಕ್ ಒಂದ್ ನಾಲ್ಕು ತೆಗೀರಪ್ಪ, ಸುಮ್ ಸೆರ್ಲಾಕ್ಸ್ ಗಿರ್ಲಾಕ್ಸ್ ಮಾಡ್ತೀನಿ ಬರ್ತದ.
ಹೋತಮ್ಮ.
ಶಾರಮ್ಮ ಮನ್ಯಾಗ ಇವಾಗೆಲ್ಲ ಗಂಟುಗಳನ್ನು ಬಿಚ್ಚಿದ್ದಾರೆ. ಶಾರಮ್ಮ ಎಲ್ಲ ಇಲ್ಲಿ ಶಾರಮ್ಮ.
ಶಾರಮ್ಮ, ನಿನ್ ಗಂಟು ಎಲ್ಲರಿದ್ದಾಗ ಬಿಚ್ಚಿಬಿಡು. ಶಾರಮ್ಮ, ತೋರ್ಸು ತೋರ್ಸು, ನಿನ್ನ ಗಂಟು ಏನಿದೆ ಎಲ್ಲ ತೋರ್ಸು ತೋರ್ಸು.
ನಾ ಹೋಗಿಂದ ನನ್ ಗಂಟಿದ ನೋಡಿ.
ಶಾರಮ್ಮನ ಗಂಟು ಯಾವ ಅವ್ರ ಮನ್ಯಾಗ ಇಡೀ ಮಂದಿನ ಉಣ್ಣಾರ, ಗಂಗಾ ಇದ್ದೇ ಇರ್ತಾವ.
ಫ್ರೆಂಡ್ಸ್ ನೋಡ್ರಿ, ಈ ಬಾಯ್ ಅಂತೀವ.
ಮಮ್ಮಿ.
ಅಯ್ಯೋ, ಒಂದ್ ಬಂದೇನು? ನಾವು ಬಾಳ ಎಚ್ಚರಿಕೆಯಿಂದ ವಿಡಿಯೋ ಮಾಡ್ಬೇಕು ಸರ್.
ಹೌದು.
ಎಷ್ಟು ಎಚ್ಚರಿಕೆಯಿಂದ ಮಾಡಿದ್ರು ಬಾಳ ಕಡಿ.
ಬಿಡಲಿ, ಸುಮ್ಮನೆ ಇದಾಗಿ ಹೋಗ್ತವೆ.
ನಮ್ಮ ಮಮ್ಮಿ ಗಂಟ್ರಿ.
ಬರ್ದೆಲ್ಲ ತಂದಿಟ್ಕೊಂಡಿರ್ತಾಳ ನಮ್ಮ ಮಮ್ಮಿ. ನಮಗ ಬಂದಾಗ ನಿಮ್ಗೆ.
ಯವ್ವ, ಇಷ್ಟ ನೀ ಗಂಟು.
ನೀನು ಕುಕ್ಕುಮ ತಗೊಳಕ್ ಆದ್ವಲ್ಲ, ಇದನ್ನ ಇಡಮ್ಮನು.
ಹ್ಞೂ, ಇತ್ತಾಳೆ, ಬೇಷ್ ಇತ್ತಾಳೆ ಅವು.
ಹಾ.
ಚಂದ ಐತಿ.
ಹಾಳಾಗಾಕಿಟ್ಬಿಡು.
ಚಾ ಅರಸಿ ಮಮ್ಮಿ, ಮೊದಲು ಚಾ ಕುಡಿ.
ಆ ಮಮ್ಮಿ, ನಿನ್ ಗಂಟು ಇಷ್ಟೇ ಅನು? ಇಷ್ಟ್ರಾಗ ನಾವು ನಾಲ್ಕು ಮಂದಿ ತಗೋಬೇಕನು? ಮತ್ತೆ ಎಲ್ಲರಿಗಿನ್ನೂ ನಾ ಮೊಮ್ಮಕ್ ನಿಂಬೆ ಹಣ್ಣಿಂದದ ಅಲ್ಲೇ ಅಲ್ಲೇ ಐತಲ್ಲ.
ಇದ್ರಾಗ ಐತಿ. ಎಲ್ಲೈತಿ?
ಅಲ್ಲಿ ಇಷ್ಟ್ರಾಗ ಮೊಮ್ಮಕ್ಳಿಗೂ ಕೊಡ್ತೀನಿ ಅಂತಾಳ, ನಮಗೂ ಕೊಡ್ತೀನಿ ಅಂತಾಳ ಸತ್ತಾಕ.
ಈ ಸತಿ ಮಂದಿ ಬಂದಾಗ ನೀಡಾಕ ಪಡಕ್ ಇಂಥದೈತೆ ನಿಮ್ಮ ಮನ್ಯಾಗ?
ದೊಡ್ಡದೈತ, ಇದ್ರಕಿನ ದೊಡ್ಡದೈತಿ.
ಏ ಮಮ್ಮಿ.
ಅದು ಇದ್ರ ಮತ್ತೆ ಏನ್ ತೆಗಿಬೇಕು ನೋಡು. ಬಟ್ಲ ಇಟ್ಟಾಳಮ್ಮ, ಬಟ್ಲ ಇಟ್ಟಾಳ, ಎಲ್ಲಿ ಇಟ್ಟಿನ ನೋಡು.
ಚುಟ್ಟ ಉದ್ದದನ್ ಬಟ್ಲ ಎಲ್ಲದವು?
ಅಲ್ಲಿ ನಿರ್ಬೆಂಚಿ ಕಷಾಳವನ.
ಅಯ್ಯೋ ಕತಿಯ.
ಯಾವ ನಮ್ಮ ಪರ್ಮಿಷನ್ ಇರದ ನಿನ್ ಗಂಟು ಬಿಚ್ಚಿ ಯಾಕ ಕಟ್ ಕಳ್ಸಿದ್ವಿ?
ಏ, ನಿಮ್ಮ ಅಪ್ಪ ಮಾಡಿದ್ದಲ್ಲ, ನಿಮ್ಮ ಅಮ್ಮ ಮುತ್ತೆ ಮಾಡಿದ್ದಲ್ಲ.
ಏನಾರ ಇರ್ಲಿ.
ಬೇಕು.
ಮತ್ತ್ ನಾವಿಲ್ಲಿ ಬಂದ್ವಿ ಅಂದ್ರೆ ನೆರ್ಮಿಂಚ್ಕೋಬೇಕೇನ್ ಬಟ್ಲ ಚಾ?
ಬಟ್ಲ ಚಾ ಕುಡ್ಯಾಕ.
ಇಲ್ಲ, ಹತ್ಕೊಂಡು ಇದಿರ್ಲಿ ಇದಿರ್ಲಿ.
ಅದು
ಚುಟ್ಟಿನ ಚುಟ್ಟಿ ವೈನಿಕ್ಯ, ಸೃಷ್ಟಿ ವೈನಿಕ್ಯ.
ನೋಡವಿ.
ಪೂಜೆ ಮಾಡಿದ್ದದು.
ಹೊಸವರಿ ತೆಗೆದಿಟ್ಟ.
ಅದೇ ಮತ್ತೆ ತಗೊಂಬ ಎಲ್ಲ ಗುಡ್ಡಕ್ಕ ಅಲ್ಲೆಲ್ಲ ಹೋದಾಗ.
ತಂದು ಅವೆಲ್ಲ. ಮತ್ತೆ ಇದ್ರಾಗ ಅದು ಇಲ್ಲ ತೆಗಿಯವು ಏನಿಲ್ಲ. ಗ್ಲಾಸ್ ತೆಗಿಲೆ ಬೇಡ.
ಗ್ಲಾಸ್ ಏನ್ ಬೇಡ, ಚಾ ಬಟ್ಲ ಒಟ್ಟ ಆ ಕಡೆ ಇದು ಆಗ್ಯಾವ ಅಂದಂಗ ಆತು.
ತೆಗಿಲೇನ?
ಈ ಸದ್ದಿ ಬೇಡ.
ನಿಮ್ಗೆ ಬೇಕಾ ನೀರು?
ಅಲ್ಲಪ್ಪ.
ಅದೊಂದು ಗಿಂಡಿನ.
ನಾ ಮೊನ್ನೆ ಸಲ ಮುಚ್ಚುಣ್ಕಿದ್ದಿದ್ದು ತೊಗೊಂಡಿದ್ದೆ ಅಂತ ಚಂದ.
ನೀವು ಕೂದ್ಲ ಕೊಟ್ಟು ತಗೊಂತಾಳ ಈಗ.
ಬರ್ತಾವ ನಿಮ್ಮ ಕಡೆ ಕೂದ್ಲಕ್ಕ? ನಮ್ಮ ಕಡೆ ಬರಲ್ಲ.
ಹಳೆ ಗಿಂಡಿ ಬೇಕು ನಿಧಿ ಸರಿಯಾಗಿ ಬೇಡ ಬೇಡ. ಅದು ಇಲ್ಲಿ ಇಟ್ಕೊಂಡು ಇಟ್ಕೊಂಡು ಚಮಚ ಮೇಲೆ ಹೊಸ ಎಲ್ಲದಾವ ಅಲ್ಲಿ ಹೊಸ ಸತ್ತ ಒಂದು.
ಅವು ನನಗೆ ಬಹುಶಃ ತಿಳಿದ ಪ್ರಕಾರ ಇಲ್ಲಿ ಬ್ರಟ್ಟಿನ ಬಾಕ್ಸ್ನಾಗ ಅದಾವ ಅನ್ಸುತ್ತೆ ಚಮಚಗಳು ಸಣ್ಣ ನಾಷ್ಟದ್ದು.
ಸರು ಚಾ ಸೋಸಿಟಿ ನೀನು.
ತೋತೀನಿ ತೋತೀನಿ.
ಇಲ್ಲಪ್ಪ.
ಏ ಅವ ಹಣ್ಣು ತಿನ್ಬಾರ್ದೇಪ್ಪ. ಹಾಯ್ ಹಲೋ ಫ್ರೆಂಡ್ಸ, ಬರ್ರಿ ಸದ್ಯಕ್ಕೆ ಲಾಗ್ ನಾನು ಸ್ಟಾರ್ಟ್ ಮಾಡತ್ತೀನಿ. ಜಳಕ ಆಗೈತ್ರಿ, ತಲೆ ತಕ್ಕೊಂಡಿನಿ. ಮೊದ್ಲಿನ ನೈಟಿ ರೀ ಸ್ನೇಹಾಗ ವಿಡಿಯೋ ಮಾಡಕ್ಕೆ ಹಚ್ಚಿನಿ ಅಂದ್ರೆ ತೋರಿಸ್ತೀನಿ ಎಷ್ಟು ತೆಳ್ಳಗಾಗಿನ ಅಂತೇಳಿ. ಮೊದ್ಲಿನ ಅಂದ್ರೆ ಏನ್ರಿ ಇನ್ನೂ ಪ್ರೆಗ್ನೆಂಟು ಆಗಿದ್ದಿಲ್ಲ ಸಿರಿದು. ಅವಾಗ ಫಸ್ಟ್ ಹೊಸ್ದಾಗಿ ನೈಟಿಗಳು ಬಂದಾಗ 500 ರೂಪಾಯಿ ಕೊಟ್ಟು ನೈಟಿ ತೊಗೊಂಡಿದ್ನಿ ಇದನ್ನು. ಇವಳು ಒಂದು ಎರಡು ಮೂರು ಸಲ ಗೋವಾಕ್ಕೆ ಒಯ್ದಿದ್ನಿ, ಆಮೇಲೆ ಮತ್ತೆ ಇಲ್ಲಿ ಬಂದಾಗ ಇಲ್ಲೇ ಬಿಟ್ಟು ಹೋಗಿದ್ನಿ. ಮದುವೆ ಆಗಿಂದ ಸ್ಟಾರ್ಟಿಂಗ್ ಹೋಗೋ ಮುಂದಾಗೆ ತೊಗೊಂಡೋಗಿರೋ ನೈಟಿ ಇದು. ನಾನು ಒಂದು ನಾಲ್ಕು ನೈಟಿ ತೊಗೊಂಡು ಹೋಗಿದ್ನಿ. ಅವಾಗ ಮತ್ತೆ ಸ್ವಲ್ಪ ದಮ್ಮ ಆದ್ನಿ ಬರವಲ್ವಂತ ಇಲ್ಲೇ ಬಿಟ್ಟಿದ್ದೆ. ನಮ್ಮ ಸೃಷ್ಟಿದ ಯಾವಾಗ ಹಾಕೋತಾಳ ಅಂತ. ಒಳ್ಳೆ ಇದನ್ನ ಯಾರೂ ಜಾಸ್ತಿ ಹಾಕೊಂಡಿಲ್ಲ, ಕಾಲಾಗ ಸ್ವಲ್ಪ ಹತ್ತಿ ಆಗುತ್ತೆ ಅಂತೇಳಿ. ಒಳ್ಳೆ ಉಲ್ಟಾ ನನಗೆ ಬಂತ್ರಿ ಇದು ನೈಟಿ. ಮೊನ್ನೆ ಹಾಕೊಂಡಾಗ ಈ ನೈಟಿ ಇಷ್ಟು ಇಷ್ಟು ಫಿಟ್ ಆಕೈತ್ರಿ, ಈಗ ಇಷ್ಟು ಲೂಸ್ ಆಗೈತಿ ಫುಲ್. ಮೊದಲು ಹಾಕೊಂಡಾಗ ಹೆಂಗೆ ಅನಿಸ್ತಿದ್ನಲ್ಲ ಅದೇ ಥರ ಅನ್ಸಾತೀನಿ. ಸೃಷ್ಟಿ ವಿಡಿಯೋ ಮಾಡ್ತಾಳ ಇಲ್ಲ ಬಾ ಸ್ನೇಹನ ಕೈ ಕೊಟ್ಟಿರ್ತೀನಿ ಅಂತ ನೋಡಾಕತ್ರಿ. ಸದ್ಯಕ್ಕೆ ನೋಡ್ರಿ ತಲೆ ತಗೊಂಡಿನ. ಯಾಕೆ ಇಲ್ಲೇ ತಲೆ ತಗೊಂಡೆ, ಬಂದು ನಿರ್ಬಂಚಾಗ ಒಂದು ವಾರ ಆದ್ರೂ ತಲೆ ತಗೊಂಡಿದ್ದಿಲ್ಲ. ಅನ್ಕೊಂಡಿದ್ನಿ ಯಾವಾಗಾದ್ರೂ ನಾನು ತೊಡ್ಕೋದ್ರೆ ಅಲ್ಲೇ ತಕೊಂಡ್ರಾಯ್ತಪ್ಪ ಅಂತೇಳಿ. ಯಾಕಂದ್ರೆ ಅವ್ರದ್ದು ಬೋರ್ ನೀರಿ ಮತ್ತು ಕೂದಲ ಇದ್ದೋ ಹುಚ್ಚು ಓದ್ ಕುಂತ್ರಿ ಏನು ಮಾಡ್ತೀರಿ, ಮೊದಲೇ ಹುಚ್ಚು ಹುಚ್ಚಿಸಾಗ್ಯಾವ. ಇಷ್ಟು ಅದಾವ ರೀ. ಮೆಹಂದಿ ಹಚ್ಕೋಬೇಕಂತ ಮಾಡೀನಿ, ಕರಿ ಮೆಹಂದಿ. ಮದ್ವ್ಯಾಗ ಸ್ವಲ್ಪ ಕೂದಲು ಶೈನ್ ಆಗಲಿ ಮತ್ತು ಹೇರ್ ಸ್ಟೈಲ್ ಮಾಡೋರಿಗೆ ಅನುಕೂಲ ಆಗಲಿ ಅಂತೇಳಿ. ಈಗ ನೆರ್ಬೆಂಚಿಗೆ ಹೋಗ್ತೀವಲ್ಲ ಸಂಜಿಕ, ಅವಾಗ ಅಲ್ಲಿ ಮೆಹಂದಿ ಇಟ್ಟಿನ ತೊಗೊಂಬಂದು ಅದನ್ನ ನಾನು ಹಚ್ಕೋತೀನಂತ. ಅದಕ್ಕೆ ತಲೆ ನಮ್ಮ ಮಮ್ಮಿನ ಇಲ್ಲೇ ತೊಗೊಂಬಿಡವ ಅಂತ ಹೇಳ ತಕೊಂಡ್ನಿ. ಅಲ್ಲಿ ಹಂಗೆ ಸುಮ್ಮನೆ ಎರಡು ಸಲ ನಡಿತೈತಿ. ಕಂಟಿನ್ಯೂ ಅಲ್ಲೇ ನೀರು ಹಾಕೊಳಕತ್ತೀನಿ ಅಂದ್ರೆ ಕೂದಲು ಅನ್ನೋದೊಂದು ಬಯ್ಯಾರಿ ಕಾಪಾಡ್ಕೊಳ್ಬೇಕ್ರಿ ಪಿ ಫ್ರೆಂಡ್ಸ. ಬರ್ರಿ ಹಾಗೆ ಪಲ್ಯ ಏನು ಮಾಡೀನಿ ಅಂತೇಳಿ ನೋಡೋಣಂತ. ಇಲ್ಲಿ ನೋಡ್ರಿ, ಇವೆಲ್ಲ ಗೋವಾದಾಗ್ನು ಅಲ್ಲೆಲ್ಲ ಹೊರಗಡೆ ಹೋದಾಗ್ನು ತೋರ್ಸಿನಿ. ಇಲ್ಲಿ ನೋಡ್ರಿ, ಇವೆಲ್ಲ ಶೋಕೇಸಿಗೆ ಇಟ್ಟಿರ್ತಾರೆ ಅಂತೇಳಿ ಇವೆಲ್ಲ ಕಸ ರೀ ಸದ್ ನಮ್ಮ ಕಡೆ. ಅಂದ್ರೆ ಅದನ್ನ ಟೈಮ್ ಸಿಕ್ಕಾಗ ಇಲ್ಲಿ ಯಾರು ಯಾರು ಕಡ್ದು ಒಗದ್ ಬಿಡ್ತಾರೆ. ಎಷ್ಟು ಕಲರ್ ಕಲರ್ಫುಲ್ಲಾಗಿ ಹೂವು ಅದ ನೋಡ್ರಿ. ಸಿಟಿಯಾಗಿದ್ದವರು ನೀವು ನಿಮ್ಮ ಮನೆ ಮುಂದೆ ಇಲ್ಲಾಂದ್ರೆ ನೀವು ಯಾರಾದರೂ ನೋಡಿದವ್ರಿದ್ರ ಕಮೆಂಟ್ ಮಾಡಿ ಹೇಳ್ರಿ. ಈ ಹೂವನ ಯಾರೆಲ್ಲ ಶೋಕೇಸಿನ ಮುಂದೆ ಶೋಕೇಸ್ ಟೈಪ್ ಯೂಸ್ ಮಾಡ್ಕೊಂಡಾರ ಗಿಡ ಅಂತೇಳಿ. ನಮ್ಮ ಕಡೆ ಮಾತ್ರ ಇದಕ್ಕೆ ಕಸ ಅಂತಾರೆ. ಕಸ ಅಂದ್ರೆ ನೋಡಕ್ಕೆ ಇಷ್ಟು ಲುಕ್ ಅನಿಸ್ತದ್ರಿ ಫ್ರೆಂಡ್ಸ್. ಹೂವು ನೋಡ್ರಿ ಹೆಂಗೆ ಕಾಣಿಸ್ತಾವು. ಪೂರ್ತಿ ಜೂಮ್ ಮಾಡಿ ತೋರಿಸ್ತೀನಿ ತಡ್ರಿ. ಇದು ಹೂವು ಎಷ್ಟು ಕಲರ್ ಕಲರ್ ಆಗಿರ್ತದೆ ನೋಡ್ರಿ ಒಂದೇ ಇದ್ರೊಳಗೆ ನೋಡ್ರಿ. ಸುತ್ತಮುತ್ತ ವಾತಾವರಣ ನೋಡ್ರಿ ಹೆಂಗೈತಿ. ಈ ಕಡೆ ಎಲ್ಲ ಚರಂಡಿ, ಚರಂಡಿ ಒಳಗೆ ಪಪ್ಪಾಯಿ ಗಿಡ, ಈ ಕಡೆ ಪೈನಾಪಲ್ ಏನ್ರಿಪ್ಪ, ಸೀತಾಫಲ ಗಿಡ, ಈ ಕಡೆ ಹೂವಿನ ಗಿಡ, ಈ ಕಡೆ ಇದ್ರ ಗಿಡ, ಮತ್ತೆ ಹುಂಚಿ ಹಣ್ಣಿನ ಗಿಡ, ಚಡೇದ ಗಿಡ. ಒಟ್ಟ ಹಳ್ಳಿ ಅಂದ್ರೆ ಇದೇ ಥರ ಇರ್ತೈತ್ರಿ. ಆದ್ರ ಈಗ ಸಿಟಿ ಒಳಗೆ ಏನಂತಾರ, ಅಯ್ಯೋ ಚರಂಡಿಗೆ ಐತ ಗಿಡ, ಅಯ್ಯೋ ಅಲ್ಲೇ ಐತ ಗಿಡ, ಇಂಥದ್ದು ಮಾಡಿ ತಿಂತಿರ್ತಾರ. ಅವರಿಗೆ ಫ್ರೆಶ್ ಆಗಿ ಅಂಗಡಿಯಾಗ ಹೋಗಿ ಚಂದ ನೀಟಾಗಿ ಜೋಡಿಸಿಟ್ಟು ಒಂದು ಆ್ಯಪಲ್ಲಿಗೆ ಸ್ಟಿಕ್ಕರ್ ಹಚ್ಚಿ, ಈ ಪೈನಾಪಲ್ಲಿಗೆ ಸ್ಟಿಕ್ಕರ್ ಹಚ್ಚಿ ಅಂಗಡಿಯಾಗ ಮಾರಕ್ಕೆ ಇಟ್ಟಿರ್ತಾರಲ್ರಿ, ಅದನ್ನ ತಗೊಂಡು ತಿಂದಿರ್ತಾರ. ಅವ್ರಿಗೇನು ಗೊತ್ತಿರಲ್ಲ ಅದು ಹೆಂಗ್ ಬೆಳೆದಿರ್ತೈತಿ, ಯಾರು ಬೆಳೆಸಿರ್ತಾರ, ಅವಕ್ಕೆ ಎಂಥ ಗೊಬ್ಬರ ಹಾಕ್ತಾರ. ಗೊಬ್ಬರ ಹಾಕ್ತಾರ ಅನ್ನೋದೊಂದು ಬಿಟ್ರೆ ಎಂಥ ಗೊಬ್ಬರ ಹಾಕ್ತಾರ, ಎದ್ರ ಗೊಬ್ಬರ ಹಾಕ್ತಾರ ಅನ್ನೋದು ಕೆಲವೊಬ್ರಿಗೆ ಐಡಿಯಾ ಇರಲ್ಲ. ಎಲ್ಲಾನು ಚೀತು ಅಂತೇಳಿ ಅಂತಿರ್ತಾರ. ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳ್ರಿ. ನನ್ನ ಮಾತಿನೊಳಗೆ ತಪ್ಪಿದ್ದ ಇತ್ತಂದ್ರು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲಾನು ಬರೀ ನಾವು ಶುದ್ಧವಾಗಿ ಬೆಳಿಬೇಕು ಮಾಡಬೇಕು ಅಂತಂದ್ರೆ ಆಗಲ್ಲ, ಎಲ್ಲದಕ್ಕೂ ಗೊಬ್ಬರ ಹಾಕ್ಬೇಕು ಅನ್ನೋದು ಇರುತ್ತೆ. ಕಬ್ಬಿಗಂತೂ ಮನ್ಯಾಗ ಎಮ್ಮಿ ದನಗಳಿದ್ದು ಅಂದ್ರೆ ಕಬ್ಬಿಗೆ ಮೇನ್ ಎಂಡಿ ಗೊಬ್ಬರ ಹಾಕ್ತಾರ್ರಿ. ಅಂಥವೆಲ್ಲ ಹಾಕಿಂದ ಚಂದ ಬರ್ತೈತಿ ನೋಡ್ರಿ. ಚಂದ ಐತಿಲ್ರಿಪ್ಪ ವಾತಾವರಣ ಹೆಂಗೈತಿ? ನಮ್ಮ ಕಡೆ ಅಂತೂ ಸೂಪರ್ ಆಗೈತಿ. ಹಿಂಗೆ ಬಂದ್ರ ನೋಡ್ರಿ, ನಂದು ಮೆಕ್ಕಿಕಾಯಿ ಪಲ್ಯ ಮಾಡೋ ಜವಾಬ್ದಾರಿ ಇತ್ತು. ಇಷ್ಟು ಸೂಪರ್ ಆಗಿ ಆಗೈತ್ರಿ ಮೆಕ್ಕಿಕಾಯಿ ಪಲ್ಯ. ಇದು ಯಾವ ಮೆಕ್ಕಿಕಾಯಿ ಅಂದ್ರ ಸಣ್ಣ ಜವಾರಿ ಮೆಕ್ಕಿಕಾಯಿ ನೋಡ್ರಿ. ಇಸ ಇರ್ತಾವ್ರಿ ಇವು ಮೆಕ್ಕಿಕಾಯಿ, ನೋಡ್ ನೋಡಿ ಹಚ್ಕೋಬೇಕು.
ಜವಾರಿ ಅಂತ ಹೇಳು, ಎಲ್ಲರಿಗೂ ಗೊತ್ತಾಗುತ್ತೆ.
ಹ್ಮ್
ನೀವು ತೊಳ್ಕೊ ನೀರ್ನ.
ಆ ಯಾರಿಗೆ? ಓ, ಬಿಸಿಲು ತಿಂದ್ರ ಫುಲ್ ಹುಳಿ ಹುಳಿ ಆಗಿರ್ತಾವ, ಇರ್ಲಿಕ್ಕೆ ಒಂದೊಂದ್ ದಿವಸ ಇರ್ತಾವ. ಆದ್ರೆ ಇದ್ರ ಟೇಸ್ಟ್ ಮಾತ್ರ ರೀ ಹೆಚ್ಚಿಗಿಲಿಗಿಲಿ ರೀ.
ಅವ್ರು ಮಾಡ್ತಾರ, ನೀವು ಹಿಂಗ ಮಾಡ್ತೀರಿ,
ಹುಳಿ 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 ಹುಳಿ.
ನಾಳೆಗಿನ ಹಂಗ ಮಾಡಿದ್ರಲ್ಲ, ಯಾರು ನಿಮ್ಗೆ ಬಡ ಬಡ ಕರ್ದು ಮಾಡ್ಕೊಡ್ತಾರ? ನೀವು ಸಣ್ಣರ ನೀವು.
ನಮ್ಮ ಸ್ನೇಹಾಗ ಮಮ್ಮಿ ಬೈಯಾಕತ್ತಿದ್ದಾರೆ ಪಲ್ಯ.
ದೊಡ್ಡವರಾಗಿರೋ ನೀವು ನೀರು ಬಾಳ ತಗೊಂಡು ನಿಮ್ಮನ್ನ ಮಾಡ್ಕೊಳಕ್ ಬರಲ್ಲ.
ಈ ಕಡೆ ನಮ್ಮ ಪಿಲ್ಲು ಏನೈತಿ ಕಿವಿ ಬ್ಯಾನ್ ಆಗುತ್ತಾ ಅಂತೇಳಿ ಮಕ್ಕೊಂಡನ್ರಿ. ನಮ್ಮ ಸೃಷ್ಟಿಕಾಯಿ ಏನೈತಿ ದೇವ್ರ ಪೂಜೆ ಮಾಡತ್ತಾರ. ಇಷ್ಟು ಬಣ್ಣ ಪೇಂಟ್ ಮಸ್ತ್ ಹಚ್ಚಿರ್ ಬಿಡು. ಇದು ಎಲ್ಲಿತ್ತು? ಇದು ಸಿಂಗಲ್ ಕಲರ್.
ಅಯ್ಯಯ್ಯ.
ಎಲ್ಲರಿಗಿನೂ ಬೈಯದ ಮಾಡ್ತಾಳ, ವಟ್ಟ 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 ಅಂತ ಹೇಳಿ.
ನೋಡ್ರಿ ಇವ್ರ ನಾ ಕಲಿಸಿ ಸಾಲಿ ನಾವು.
ಪಲ್ಯ ಮಾಡೀನಿ.
ಹಾ.
ಹೌದು ಹೌದು.
ಅಲ್ಲ, ನಾನು ಮೆಕ್ಕಿಕಾಯಿ ಪಲ್ಯ ಮಾಡೀನಿ. ಹಾ.
ನಾನ ಹುಡುಗರ್ಗ್ ಉಣ್ಸೀನಿ.
ನಾ ಏನ್ ಇಟ್ಟತನ ಗಿರ್ ಗಿರ್ ಇಟ್ಟೆ.
ಇನ್ನೂ ಜಳಕ್ಕಿಲ್ಲ ನಿಂದು.
ಅಲ್ಲ, ಇನ್ ಇಟ್ಟತನ.
ಅಲ್ಲ, ಮೈ ಇಲ್ಲ ಕೈ ಇಲ್ಲ ಬರೀ.
ಮೂರ್ ಅಲ್ಲ, ನಾನು ಮೂರ್ ಮಕ್ಕಳದು ವಟ್ಟಿ ಬಟ್ಟಿ ಅಂದೆ ಇಟ್ಟು ತಿರುಗಿ.
ಏಯ್! ಇವತ್ತ ನಾನು ಸಮಾಧಾನ ಇರ್ಬೋದು, ನಾಳೆ ನಾನು ಜೋರಾಗಬಹುದು, ಏನು ದೊಡ್ಡಗದಲ್ಲ. ಒಂದೊಂದ ಕಾಯಿ ಕಚ್ಚಿ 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 ತಿನ್ನಬಹುದು.
ತಿಂದ್ ಬಿಡವ ನೋಡಮ್.
ತಿಂದ್ಬಿಡು ತಿಂದ್ಬಿಡು. ಮುಂದಿನ ಮೂರು ಅದ್ರಾಗ ಸಿಕ್ಕತ್ತಾವ.
ಮುದುಕರಿಗೆ ಕೊಟ್ಟರ ಮೂರು ಕಲ್ಲಡಿಕಿ.
ಆ ಮಮ್ಮಿ, ಮೂರು ಅಲ್ಲ ಅದ್ರಾಗ ಸಿಕ್ಕೊಂಡ್ಬಿಡ್ತಾವ ಈಗ.
ನಿಂಗ
ಅದಕ್ಕ ಹೇಳ್ತಾರ ಹಿರಿಯರು, ಯಾವಾಗ ಹಲ್ಲು ಹೋಗಿದ್ವು ಅಂತ ಅಷ್ಟು ಮಕ್ಕಳು ಉಣ್ಬೇವ, ಕಡ್ಲಿ ಹುರ್ದಿಟ್ಟು ತಿನ್ಬೇವ, ತಂಗು ರೊಟ್ಟಿ ಮಾಡಿಟ್ಟು ಉಣ್ಬೇವ. ನಾನು ಏನ್ ಮಾಡ್ಲೇವ, ಶೇವ್ಗಾರ್ನ ಹೋಗ್ಯಾನ, ಶೇವ್ಗಾರ್ನ ಹೋಗಿಂದ ಏನ್ ಮಾಡ್ಲಿ, ಶೇವ್ಗಾರ್ನ ಇಲ್ಲ ಹಾ ಅಲ್ಲ, ನಮ್ಮ ಅಪ್ಪ ಇಲ್ಲೇ ಅದಾನ, ಶೇವ್ಗಾರ್ ಇಲ್ಲ ಅಂತ ನಮ್ಮ ಅವ್ವ ಎಲ್ಲಿ ಹೋಗಿರ್ಬೇಕು ಅಂತ ಒಂದಿನ ಕರ ಕಂಡೀಷನ್ಗೆ ಹಚ್ಚಿದ್ರಂತ. ಏ ಮಮ್ಮಿ, ಏನಾರ ಉಣ್ಣು ತಿನ್ನು, ನಾನು ಶೇವ್ಗಾರ್ ಇಲ್ಲ ಶೇವ್ಗಾರ್ ಇಲ್ಲ ಅಂತಿ, ಮತ್ತೆ ಅಪ್ಪ ಇಲ್ಲೇ ಅದಾನ, ಅಪ್ಪನ ಕರ್ಕೊಂಡು ಉಣ್ಬೇಕಿಲ್ಲ ನಾನು ಅಂದ್ಲಂತ. ಅಪ್ಪ ಏನವ ಗಂಗಾಳದಾಗ ಉಣ್ತಾನ, ನಾ ಬಾಯಾಗ ಉಣ್ಬೇಕು, ಬಾಯಾಗ ಅಲ್ಲ ಇಲ್ಲ, ಏನ್ ಮಾಡ್ಲಿ ಅಂದ್ಲಂತ. ಹಂಗೆ ಕಡು ತಿನ್ನೋದು ಕಚ್ಚಿ ತಿನ್ನೋದು ಭಾಳ ತಿದ್ದಿಲ್ಲ. ಆದ್ರೆ ನೀವು ನೋಡ್ತಾರಂತ ಸುಮ್ಬಿಟ್ಟಿನ ಅಷ್ಟೇ.
ಅಲ್ಲ, ಈ ಸದ್ಯಕ್ಕೆ ಇಲ್ಲಿ ತಾಗಿನ 3 ಪೀಸ್ ಅದ ನೋಡ್ರಿ ಮಮ್ಮಿ ಹಲ್ಲು, ಅವು ಬರೀ
ಬಾಳ ದಿನ ಆತ್ರಿ ನಮ್ಮ ಅವ್ವ ಅಳಗಡ ಆತು.
ಶೋ ಪೀಸ್ ಅದಾವ್ರಿ ಸದ್ಯಕ್ಕೆ. ನಾವು ಸೃಷ್ಟಿ ಮದುವೆ ಆಗತ್ತ ನಾವ್ ಹಂಗೆ ಇಲ್ರಿ ಅಂತೇಳಿ ನಾವು ಕಂಟ್ರೋಲ್ ಮಾಡಿ.
ನಾವು ಕಂಟ್ರೋಲ್, ನಮ್ಮ ಅವ್ವ ಎಷ್ಟು ಕಂಟ್ರೋಲ್ ಮಾಡಿರ್ಬೇಕು,
ನಾವ್ ಹಂಗೆ ಇರ್ಬೇಕು.
ನಾವ್ ಎಷ್ಟು ಕಂಟ್ರೋಲ್ ಮಾಡ್ಬೇಕು.
ಈಕಿ ಮಗಳ ನೀರ್ ಕಸಾಕ್ ಒಂದ್ ಕೊಡ ನೀರಿಗೆ ಕಳ್ಸಿನ್ರಿ. ಅಕ್ಕಿ ಬಸರಿದ್ದಕ್ಕೆ ಹಡದು
ಬಾಂತನಾಗಿ.
ಅಲ್ಲ, ಅಕ್ಕಿ ಮಗಳ
ಹಾಕಿಂದ ಅಕ್ಕಿ ಒಂದ್ ಕೊಡ ನೀರ್ ತಗೊಂಬರ್ತಾಳ್ರಿ.
ಅಕ್ಕಿನ ಮಗಳ ಬಾಯ ನಡಿಬೇಕಂದೇನ.
ಇರ್ಲಿ ಬರ್ಲಿ.
ಗೊತ್ತಿಲ್ಲ ನಾಳೆ ಬರ್ತಾರ.
ಹೊಟ್ಟುಕೊಂಡು ಹೋಗತ್ತೀನಿ ಗಾಡಿ ಮ್ಯಾಗ, ಬಿಡುದಿಲ್ಲ ನನ್ನ ಬಿಡುದಿಲ್ಲ.
ನೀರಿಗೆ ಹೋಗ ಹೆಣ್ಣೆ.
ಹಾಯ್ ಫ್ರೆಂಡ್ಸ, ನೋಡ್ರಿ ನಮ್ಮ ಅಕ್ಕ ಬಹಳ ದಿನ ಆದ ಮೇಲೆ ಇಲ್ಲಿ ರೊಟ್ಟಿ ಮಾಡಾಕತ್ತಿದ್ದಾಳೆ. ಅದು ಒಲಿ ಮೇಲೆ ಬಡೆದು ಬಡೆದು.
ಚಂದ ಬರಲ್ಲ. ಅಯ್ಯೋ, ಗ್ಯಾಸ್ ಮ್ಯಾಗ ಏನು ಕುಣ್ಯಾಡ್ ಮಾಡ್ತೀವಿ.
ನಿಂಗ್ ತಿಡಾಕ್ ಬರ್ಲಲ್ಲ.
ಇಲ್ಲಿ ಬಾ ಸ್ನೇಹ, ಇಲ್ಲಿ ಬಂದ್ ಮಾಡ್ಬಾ.
ಆಯ್ಕ.
ಇಲ್ಲವಾ, ಹಿಡಿದ್ರೆ ನನಗ ಇದು ಆಗಲ್ಲ, ಅಷ್ಟು ರಕ್ತನಂಗ್ ಬರಲ್ಲ.
ಪಿಲ್ಲ.
ಇಲ್ಲಿ ಮಾಡ್ತೀನಿ, ಚಂದಾಗ ಮಾಡು ಮಾಡಿದ್ರೆ.
ಹೊಸ್ದಾಗಿ ಬಂದಿತ್ತಲ್ಲ ಆ ರೀಲ್ಸ್ ಮಾಡ್ಸೈತೆ ಆಂಟಿ.
ಯಾವಾಗ? ದೊಡ್ಡವ ದೊಡ್ಡವ ಅಂತ.
ಅಲ್ಲ, ಒಬ್ರ ಯಾರ ಬಂದು ಮಮ್ಮಿ ರೊಟ್ಟಿ ಮಾಡಾತ್ಯ ಅಂತ ಅವ್ರ ಕೇಳ್ತಾರ. ಆಂಟಿ ಅಂದ್ರ ಇಲ್ಲ, ಅದಕ್ ಮಲ್ಸಕತ್ತೀನಿ ರೊಟ್ಟಿ ಚೂ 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 ಅಂತ ಇಟ್ಟಿರ್ತಾರ.
ಸೈತಕ್ಕ ರೊಟ್ಟಿ ಮಾಡಾಕತ್ತೀಯ?
ಇಲ್ಲ, ಮೊಕ್ಕಸಕತ್ತೀನಿ ಅದಕ್ಕ. ಚೂ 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 ಚೂ.
ಏ, ಅದನ್ನ ರೊಟ್ಟಿ ಮಾಡೋರು ಅಂತ ಏನೇನ್ ಆಡಾಕ್ತಾರಲ್ಲ ಹಂಗ.
ಸಿರಿ ಗಜ್ಜಾಗ್ತೀನಿ ನಿನಗ.
ಫಸ್ಟ್ ಅಂತ ಮಾಡ್ತೀನಿ, ಅದನ್ನ ಕಟ್ ಮಾಡಿ. ನಾನು ಈಗ ಶಾರ್ಟ್ಸ್ ಮಾಡತ್ತೀನಿ ಅದಕ್ಕಂತೇಳಿ ಸ್ಟಾರ್ಟ್ ಮಾಡಿಯಾ?
ಫ್ರೆಂಡ್ಸ್, ಓಕೆ ಓಕೆ ಓಕೆ, ಮಾಡ್ರಿ ಮಾಡ್ರಿ, ನಾನು ಹಂಗೆ ಲಾಗ್ ಮಾಡಾಕತ್ತೀನಿ.
ಒಂದ್ ಸೂಸಿ ಮಾಡಂಗ ಒಂದ್ ಎಣ್ಣೆ.
ಆಡ ಕುಂದ್ರಸದ್ರಿ, ಆಮೇಲೆ ಮಾಡೋದು. ಈಗ ನೆಟ್ ಒಂದ್ ಬರಲಾಗೈತೆ ಅಂದ್ರೂ ಸ್ವಲ್ಪ ಸ್ಲೋ ಐತಿ.
ನನಗ ಹೊಟ್ಟೆ ಹಸುವು ತಡೆಯೋದಕ್ಕೆ ಆಗುತ್ತಿಲ್ಲ.
ಅಷ್ಟೆಲ್ಲ ಹುಡುಕ್ಯಾಡ್ ಮಾಡೋ ಪೇಷನ್ಸ್ ಅಂತೂ ಸದ್ಯಕ್ಕೆ ಇಲ್ಲ.
ಇಲ್ಲ
ಚಂದ ಕಾಣ್ ಬರತೈತಿಲ್ಲಮ್ಮ ಒಟ್ಟ.
ಅಂದ್ರ ನಾನು ಮಾಡಿರೋ ಪಲ್ಯ ಯಾವಾಗ ನಾನು ತಿಂದೇನು
ಅನ್ನುವಷ್ಟು ಬರಕತ್ತದಿಲ್ಲ.
ಅನ್ನು.
ಇದ್ರ ಮೊಸರು ಇರ್ಬೇಕ್ರಿ, ಇನ್ನ ಭಾರಿ. ಮತ್ತ
ಅಕ್ಷಿಂಡಿ ಐತ್ ನೋಡ್ ಸರ್.
ಇದ್ರದ್ದು ವಾಸನಿನ ಬರುತ್ರಿ.
ಹಂಗ ಸರ್.
ಹಾ ಹಾ ಹಾ.
ಅಲ್ಲಿ ಅಂಟಿ ತಿನ್ನಾಕತ್ತಾಳ, ಅದನ್ನ ತೆಗಿ ಸರು. ಅಲ್ಲೇ ಹಚ್ಕೊಂಡು ರೊಟ್ಟಿ ತಿನ್ನು. ಸೂಪರ್ ಮಾಡು, ಶಾರ್ಟ್ ಆಗುತ್ತೆ ನಂದು.
ಇದ್ರದ್ದು ಆ್ಯಕ್ಚುಲಿ ಟೇಸ್ಟ್ ಹೇಳೋದು ನಮ್ಮ ಮಮ್ಮಿ ಉಂಡಿದ್ರ ರುಚಿ ಹೇಳಿದ್ರೆ ನನಗೆ ಭಾಳ ಖುಷಿ ರೀ.
ಶಿರ್ರಿ ತಿನ್ಬೇಡ ಅಪ್ಪದನ.
ತಿನ್ನಲ್ಲವ.
ರಂಗೋಲಿ ಹಾಕಕತ್ತೇನು ಯಾಕ? ಅವನು ಉಂಡು ಬಿಡ್ತಾ ಆಟಾಟ್ರಾಗ ಮಾಡಿ ರೊಟ್ಟಿ. ಹಾ.
ಹೈ ಮಾವಡ.
ಜೀವ ಇಷ್ಟು ಚಂದ ಅನ್ಸುತ್ತಾ? ಇವ್ರು ರೊಕ್ಕ ಕೊಡ್ತಿರ್ತೀವಲ್ಲ, ಸಿಗಲ್ರಿ ಪಲ್ಯ ಇದು.
ನೀನು ಮಕ್ಕಳಲ್ಲ ಹಂಗೆ ಮಾಡ್ತೀನಿ.
ಕಿವಿ ಬ್ಯಾನ್ ಹಾಕತ್ಬಿಟ್ಟದ.
ಬೈತು ನೋಡಿ ಮತ್ತೆ ಹಿಂಗ್ ಮಾಡಿದ್ರ ಹೋಗಲ್ಲಪ್ಪ ದವಾಖಾನಿಗೆ ಅಂತ ಹೇಳಿ ನೀನು.
ಭಾಳ ಅಂಜಿಕೆ ಆಗ್ತಾನವ.
ಮತ್ತಿಂದ
ಅಂಜಿ ನನಗ್ ಬೇಕು. ಮೊನ್ನೆ ಹಂಗ ಮಾಡ್ಯಾನ, ತಯಾರಾಗಿದ್ದಕ್ಕೆ ಬಿಟ್ಟೆ.
ಈಗ ನೋಡಿ ಅಳಾಕತ್ತಾನ ನಮ್ಮ ಪಿಲ್ಲೂರಿ, ಕಿವಿ ಬ್ಯಾನ್ ಆಗತ್ತದಂತ.
ಎಲ್ಲ ಕಡದು ಒಂದು ಮಾಡಿ.
ಆ ಮಾಡ್ತಾನ, ಆ ಕಿವಿ ಆ ಮಾಡ್ತಾನ.
ಒಳಗ್ ಗುಳ್ಳಾಗ್ಯದನಂತಿನ ಕಿವ್ಯಾಗ.
ಕಾವಿಗೆ ಆಗಿರ್ಬೇಕು ಉರಿಲೆ ಒಳಗ.
ಆದ್ರೂ ಆಗಿರ್ಬೇಕು.
ಗುಳ್ಳೆ ಆದ್ರೂ ಬ್ಯಾನ್ ಆಗುತ್ತೆ ಕಿವಿ.
ಅದ್ರಾಗ ನಮ್ಮ ಪಿಲ್ಯ, ನಮ್ಮ ಇದು ಓಂಕಾರ ಶ್ರೀ ಒಂದಿಷ್ಟು ಬೇಸ್ರಿ ಬೇಸ್ರಿ. ನಮ್ಮ ಪಿಲ್ಯ ಅವ್ರಂಗ ಹತ್ತು ನೋಡಲ್ಲ, ಇದು ಕಿರಿಕಿರಿನೂ ಮಾಡಲ್ಲ, ಸುಮ್ಮ ಮಕ್ಕೊಂಡ್ರೆ ಮುಕ್ಕೊಳ್ಳೋದು. ಅಳುನು ಸುಮ್ ಕಣ್ಣ ನೀರ್ ಬರ್ತಾವ, ಜೋರ್ ಅಳೋದಿಲ್ಲ ಹಂಗ್ರಿ. ಹಿಂದಾಗಡೆ ಸಿಗುನಂತ್ರಿ, ಬಾಯ್ ಫ್ರೆಂಡ್ಸ. ಈ ಡ್ರೆಸ್ ನಂದ ನೋಡ್ರಿ. ಕರೆ ಚಲೋ ಚಲೋ ಡ್ರೆಸ್ ಹಂಗ ಅದಾವ್ರಿ. ನಾನು ಈ ಕಡೆ ಬಾ, ಮುಂದಕ್ಕೆ ಬಾ. ಚಲೋ ಚಲೋ ಡ್ರೆಸ್ ಇನ್ನೂ ಹಂಗ ಅದಾವು, ನಂಗೆ ಬರಂಗಿಲ್ರಿ ಈಗ ಅದು. ನಾ ಮದ್ವೆ ಆಗಿಂದನೂ ಒಂದೆರಡು ಸಲ ಉಟ್ಟಿನಿ, ಇಷ್ಟೇ ಇದ್ದೇನು ನೋಡ್ರಿ. ನಮ್ಮ ಸ್ನೇಹ ಇಸೋದು ಕರೆಕ್ಟ್ ಆಗೈತಿ. ಆದ್ರೆ ಸ್ವಲ್ಪ ಲೆಂತ್ ಹಿಂಗೆ ನಾನು ಹಿಂಗಿದ್ದಾಗ ತೊಗೊಂಡಿದ್ದಿಲ್ಲ, ನಾನು ಸ್ವಲ್ಪ ಹೈಟ್ ಇದ್ದಾಗ ತೊಗೊಂಡಿದ್ನಿ. ಅಂಬ್ರೆಲ್ಲ ಅನಾರ್ಕಲಿ ಡ್ರೆಸ್ ಅಂತೇಳಿ ಒಂದು ಟೈಮ್ದಾಗ ಅಬಾಬಾಬಾಬಾ ಇದ್ರ ಡ್ರೆಸ್ಸಿನ ಮಿಂಚಿಂಗ್ ಸಣ್ಣದಲ್ಲ. ಅದಿಲ್ಲ ಸೀತಕ್ಕ, ಹೆಂಗೈತೆ ನೋಡ್ರಿ ಅದು ಡ್ರೆಸ್. ತಿರುಗಿಸ್ನ್ಯಾ, ರೌಂಡ್ ಹಾಕು. ವಾವ್, ಇನ್ನೊಮ್ಮೆ.
ಬರ್ಲಿ.
ಹಾಂ, ಈ ಡ್ರೆಸ್ ಹಾಕೊಂಡು ನೋಡಿ, ಇನ್ನೊಂದು ಡ್ರೆಸ್. ಅದನ್ನು ಬಿಚ್ಚ ಪಟ್ಟ, ನಾನು ಹುಕ್ಸ್ ಬಿಚ್ಚು ಚುಟ್ಟು ಅದ್ರ. ನಮ್ಮ ಸೈತಾಕ ಏನೈತಿ, ನಾವು ಏನು ಮಾಡಬೇಕು?
ಆಧಾರ್ ಕಾರ್ಡ ಲಿಂಕ್.
ಆಧಾರ್ ಕಾರ್ಡಿಂದು ಲಿಂಕ್ ಮಾಡ್ಬೇಕಂತ್ರಿ, ಫೋನ್ ನಂಬರ್ ಲಿಂಕ್ ಮಾಡ್ಬೇಕಂತ ಅದ್ರ ಸಂಬಂಧ ಹೊಂಟಾಳ. ನಾನು ಹುಡುಗರಿಗಂತೆ ಬಟ್ಟೆ ಶಾಪಿಂಗ್ ಮಾಡ್ಬೇಕು ಅನ್ಕೊಂಡಿನಿ. ನಮ್ಮ ಪಿಲ್ಲುನ್ ಕರ್ಕೊಂಡು ಮಮ್ಮಿ ದವಾಖಾನಿಗೆ ಹೋಗ್ಯಾಳ. ಅದು ಏನರ ಚುಚ್ಕೊಂಡಾನೋ ಏನು ಗುಳ್ಳಿ ಆಗೈತೋ ಗೊತ್ತಿಲ್ಲ, ಕಿವ್ಯಾಗ ಸ್ವಲ್ಪ ನೋವಾಗಕತ್ತದಂತ.
ಇಲ್ಲ, ಕಾವಿ ಗುಳ್ಳೆ ಆಗೈತದ ಮೋಸ್ಟ್ಲಿ.
ಜ್ವರ. ಏಯ್ ಚುಪ್, ಮನ್ ಜ್ವರ ಬಂದಾವಲ್ಲ, ಅದಕ್ಕೆ ಏನಾರ ಆಗೈತೆ ಏನ. ಅಳಾಕತ್ತಿದ್ದ, ಮತ್ತು ನಮ್ಮ ಮಮ್ಮಿ ಕರ್ಕೊಂಡು ಹೋಗ್ಯಾಳ್ರಿ ಈಗ.
ಅದ್ರಾಗ ಮೆತ್ತಗ. ಏ ಅಪ್ಪ.
ಸಿರಿ.
ಮುಕ್ಕೊಂಡನಿಲ್ಲ. ನಮ್ಮ ಯಜಮಾನ್ರಿಗೆ ಎಷ್ಟು ಸರಿ ಹೇಳೀನ್ರಿ, ಆಧಾರ್ ಕಾರ್ಡ ನನ್ನ ಮದುವೆಕಿನ ಮುಂಚೆಕಿಂದ ನಂಬರ್ ಇತ್ತಲ್ಲ, ಅದ್ರೊಳಗೆ ಅದೇ ನಂಬರ್ ಐತ್ರಿ.
ಕರ್ಕೊಂಡು ಹೋಗ್ಯಾಳ್ರಿ ನಮ್ಮ ಮಮ್ಮಿ.
ಅದು ಚೇಂಜ್ ಮಾಡ್ಸಿಲ್ಲ ಟೈಮ್ದೊಳಗೆ. ನನ್ನ ಹತ್ರ ಮೊಬೈಲು ಇರಲಿಲ್ಲ. ಅದು ನಾನು ಇಲ್ಲಿ ಗಂಡ ಮನೆ, ತವ್ರ ಮನೆಯಿಂದ ಗಂಡ ಮನೆಗೆ ಇದು ಮಾಡ್ಸತ್ನ್ಯಾಗ ಎಷ್ಟು ಸರಿ ಹೇಳೀನಿ, ನಡ್ರಿ ಅದು ಲಿಂಕ್ ಮಾಡಿಸ್ರಿ ಅಂತೇಳಿ. ಏನಾಗಲ್ಲ ಏನಾಗಲ್ಲ ಅಂತೇಳಿ ಸೋಗ್ ಮಾಡಿದ್ರು ನಮ್ಮ ಯಜಮಾನ್ರಿ. 400 ಕೊಟ್ಟಿರ ನೀನೆ?
500, 200, 2.
ಅಯ್ಯೋ, ನಿನ್ನ ರೊಕ್ಕ ನಿನ್ನ ಬೆಲೆ ಕಟ್ಕೊಂಡು ನಂಗೆ ಕನ್ಫ್ಯೂಸ್ ಆತಾವ.
500.
ಅವಾಗ ಎದ್ರ ಕೇಳಿಲ್ಲ, ಈ ಕುತ್ತಿಗೆ ಗುರು ಸಂಕಟ ಬಂದಾಗ ಈಗ ಓಡಾಡಕ್ ಹಚ್ತಾರ ನೋಡ್ರಿ. ಈಗ ಅದು ಮೋದಿ ಸರ್ಕಾರ ನಮ್ಮ ಮಹಾರಾಷ್ಟ್ರ ಸೈಡ್ ತಿಂಗಳಿಗೆ 1500 ಕೊಡ್ತಾರೆ ಲಾಡ್ಕಿ ಬಹಿನ ಅಂತೇಳಿ. ಈಗ ಅದಕ್ಕೆ KYC ಮಾಡಿಸ್ಬೇಕ್ರಿ. ಅದಕ್ಕೆ ಆಧಾರ್ ಕಾರ್ಡ್ ಬೇಕು. ಸೊ ಅದ್ರೊಳಗೆ OTP ಬರುತ್ತೆ ರೀ. ಅದು ಮೊಬೈಲ್ ನಂಬರ್ಗೆ ಅದು ಲಿಂಕ್ ಇಲ್ಲ ನಂದು ಈ ಸದ್ ಯೂಸ್ ಮಾಡೋದು. ಅದಕ್ಕೀಗ ಅದಕ್ಕೆ ಈಗ 19 ತಾರೀಕು ಲಾಸ್ಟ್. ಈಗ ಈಗ ಒಮ್ಮೆ ಗುರು ಸಂಕಟ ಬಂದಂಗೆ ಆಗೈತಿ.
ಒಂದ್ಸಲ ಎತ್ತಿ ಹಿಡ್ಕೊಂಡ್ ಅಡ್ಡಾಡ್ಬೇಕು.
ಈಗ ಅದಕ್ಕಂತೇಳಿ ಈಗ ಇಲ್ಲೇ ಮಾಡ್ಸ್ಕೊಂಬರ್ತೀನಿ ರೀ ಆಧಾರ್ ಕಾರ್ಡ್ ಲಿಂಕ್ ಫ್ರೆಂಡ್ಸ.
ಅಯ್ಯೋ ಸೈತಕ್ಕ.
ಇನ್ನೊಂದು ವರ್ಷ, ಇನ್ನೊಂದು ವರ್ಷ.
ಹಾಂ, ವರ್ಷನಕ್ಕೇನು ಎತ್ತು ಹಿಡ್ಕೊಂಡು ಅಡ್ಡಾಡೋ ಡ್ರೆಸ್ ಇದು. ಇದು ನಾನು ನಮ್ಮ ಶ್ರೀ ನಾನು ಒಟ್ಲಿದ್ದಾಗ ಫೋಟೋ ಶೂಟ್ ಮಾಡೋ ಸಂಬಂಧ ಹಾಕೊಂಡಿದ್ನೆ. ಇಲ್ಲಿ ಸೃಷ್ಟಿ ಹಾಕೋ ಒಂದು ಕಳ್ಸಿದ್ನಲ್ಲ, ಹಾಕೊಂಡು ಫೋಟೋ ಪಿಟಿ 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 ಅನ್ನಂಗೆ ಆಗಿತ್ತು.
ಹ್ಞೂ
ಆದ್ರ ಸ್ನೇಹ ಅದ್ರಕಿನ ಇದು ಭಾರಿ ಲುಕ್ ಅದು. ಎತ್ತು ಹಿಡ್ಕೊಂಡು ಅಡ್ಡಾಡೋದು ಒಂದು ಸ್ವಲ್ಪ
ಹಾಗೆ ಭಾಳ ಇದಾಗುತ್ತೆ.
ಇಲ್ಲ ಸೈತ ಆಂಟಿ, ನಾನೇ ಎತ್ತಿಡ್.
ಹಿಂಗೆ. ನಂದದು ಡ್ರೆಸ್ಸು, ಅದು ನಂದದು.
ಮನೆ ಬಿಟ್ಟು ಹೋಗೋಕೆ ಜೀವ ಮುಳ್ಳಾಗೈತಿ ಸದ್ಯಕ್ಕೆ.
ರೌಂಡ್ ತಿರುಗಿ ಸ್ನೇಹ, ಬಂದಿಂದ ಆಯಿಗೆ ಹಾಕೊಂಡು ತೋರ್ಸು.
ಯಾಕೆ ಬರಲ್ಲ ನೋಡಲಿ.
ಈ ಡ್ರೆಸ್ಸಿನ ಸ್ಟ್ರೆಚಬಲ್ಲೇ ಭಾರಿ. ಫಿಟ್ಟಿಂಗ್ ನನ್ನ ಫಿಟ್ಟಿಂಗೇ ನೋಡ್ರಿ, ನಾ ಎಷ್ಟಿದ್ದೆ ವಿಚಾರ ಮಾಡ್ರಿ.
ಸರಿ ಫ್ರೆಂಡ್ಸ, ನಾ ಹೋಗಿ ಬರ್ತೀನಿ ರೀ.
ಭಾರಿ ಸ್ಲಿಮ್ ಇದ್ನೆಲ್ಲ ಚುಟ್ರಿ ನಾನು.
ಚುಟ್ಟಿ ಸರು, ನೀ ನನ್ ಕೂಡ ಬಂದೆ ಅಂದ್ರೆ ಡ್ರೆಸ್ ಅಂದ್ಬಿಡ್ತಿದ್ದಿ.
ಯವ್ವ ಪಿಲ್ಯ ಅವಾಗ ಕೊಯ್ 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 ಅನ್ನಕತ್ತಾನ
ಈಗ ಅವನು ಬೇಕನ್ ಡ್ರೆಸ್ ತರಕ?
ಯಾರು. ಹ್ಞೂ, ಮತ್ತು ನಮ್ಗೇನು ರೇಟು ಗೀಟು ಬಗೆಹರ್ಸೋದಾಗುತ್ತಾನ ನೋಡ್ರಿ.
ನೀನ ದೊಡ್ಡಕ್ಕಾಗಿದ್ದಿ ಸಣ್ಣಕ್ಕಾಗಿ.
ಕೇಳ್ರಿ, ಅಮ್ಮ ಫೋನ್ ಹಚ್ಚಿ ಬಾ ಅಂದ್ರೆ ಹೋಗ್ತಂತ ಇಬ್ರು ಕೂಡಿ.
ಯವ್ವ ಹೋಲ್ ಬಿಡ, ಅದಕ್ಕೆ ಎಷ್ಟು ಅಡ್ಯಾಡ್ಸ್ಬೇಕ ಸರ್ ಅದಕ್ಕೆ.
ಅಮ್ಮಂದು ಮುಗಿಸ್ಲಿ, ಅಮ್ಮಂದು ಈಕಿದು ಸೈತಾಂಟೆ ಮುಗಿಸ್ಲಾಕಿದ್ ಆಧಾರ್ ಕಾರ್ಡ್ ಐತಿ.
ಅದೇ ಅಂತೀನಿ ನಾನು.
ಯಾರು ಹೆಂಗೆ ಕರ್ಕೊಂಡು ಹೋಲ್ಲ ಹುಡುಗರ್ನ ಅಲ್ಲಿ ಎಲ್ಲಿ ಕುಂದ್ರಲಿ ಹೇಳು?
ನಂದು ಆಗಲ್ಲ, ನಾ ಫೋನ್ ಹಚ್ಲೆ, ನೀ ತಯಾರು ಹಾಕೊಂಡ್ರ ಅಂದ್ರ.
ಹ್ಞೂ, ಆಟ್ ಮಾಡು. ಹ್ಞೂ, ಏನಾರ ಒಂದಿಟ್ಟು ತಿನ್ನಿಸಿ.
ಅಮ್ಮ ವಾಪಸ್ ಒಂದ್ ಕಡೆ ಮನಿ ಬರಂಗ್ ಮಾಡ್ಬೇಡ ನೀವು.
ಅಲ್ಲ, ಏನಾರ ಒಂದಿಟ್ಟು ತಿನ್ನಿಸಿ ಮತ್ತು ಕರ್ಕೊಂಡು ಹೋದ್ರೆ ಗಟ್ಟಿ ಆಕಾರ. ಒಬ್ರನ್ನ ಬಿಟ್ಟು ಒಬ್ರನ್ನ, ಯಾರನ್ನಂತೆ ಅವ್ರನ್ನ ಬಿಟ್ಟು ಹೋಕೀನಿ.
ತೋರ್ಸ್, ನೀವು ಮೂರು ತಗೋಲಿ.
ಇನ್ನೊಂದು ಡ್ರೆಸ್ಸು ನೀಲಿದು.
ಲಾಂಚ ಅದು ಬಿಳಿದು.
ಇದು ಮೆಹಂದಿ ಶಾಸ್ತ್ರಕ್ಕೆ ಮಸ್ತ್ ಒಪ್ಪುತ್ತಾ. ಅದು ಸೃಷ್ಟಿ ಅಕ್ಕಂದು. ಇದು ನಂದು ಸಿರಿ ಡ್ರೆಸ್ಸು. ಇದು ಒಂದೇ ಸಲ ಹುಟ್ಟಿನ ಚುಟ್ಟು, ಮತ್ತೆ ಹುಟ್ಟೇ ಇಲ್ಲ.
ನಾ ನಾಲ್ಕು ಬರೀ ಹುಟ್ಟಿನಿ ಡ್ರೆಸ್.
ಹ್ಞೂ ಹ್ಞೂ ಒಮ್ಮೆ ಸಲಾಪುರಕ್ಕೆ ಉಟ್ಕೊಂಡೋಗಿದ್ದಿಲ್ಲ ಎಲ್ಲಿಗೆ ಜಯಕ್?
ಒಂದ್ ಸಲಾಪುರ್ ಕುಟ್ಕೊಂಡೋಗಿನಿ, ಒಮ್ಮೆ ಅಕ್ಕ ಮಂಟ್ಯಾರ ತಮ್ಮರ ಮದ್ವೆ ಐತಲ್ಲ, ಆಗ ಉಟ್ಕೊಂಡೋಗಿನಿ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದ್ ಎರಡು ಬೇರೆ ಯಾವಾಗ ಒಮ್ಮೆ ವೀರೇಶ್ ಮಠಕ್ಕೆ ಉಟ್ಕೊಂಡೋಗಿನಿ.
ನಮ್ಮ ಓಮ್ ಮುಕ್ಕೊಂಡನ. ಹ್ಞೂ ಹ್ಞೂ
ಇದನ್ನ ಯಾವಾಗ ಉಟ್ಕೊಂಡಿನಿ.
ಓಕೆ ರೀ ಫ್ರೆಂಡ್ಸ, ಕೆಲಸ ಸಿಕ್ಕಾಪಟ್ಟೆ ಅದ, ಮತ್ತೆ ಸಿಗೋಣಂತ, ಬಾಯ್. ಹಲೋ ಫ್ರೆಂಡ್ಸ, ನೋಡ್ರಿ ನಮ್ಮ
ಅಲ್ಲಿ ಬ್ಯಾನರ್
ಅದೇ ಹಾಕಿ
ಸೃಷ್ಟಿದು ಫೋಟೋ ಶೂಟ್, ಮದುವೆ ಫೋಟೋ ಶೂಟ್ ಮಾಡಕ್ಕೆ ಬಂದೀವಿ ಇಲ್ಲಿ.
ಕೈ ಹಿಡ್ಕೊ.
ನಾನಾ
ನೀನು ಹಾಕೋ ಈ ಕಡೆ. ಹ್ಞೂ, ಇಬ್ರು ಹಾಕಿ. ಹಾಂ, ಹಿಂಗೆ ಕೈ ಕೊಡ್ಸ್ಕೊಂಬಂದ.
ಹಂಗಿಂಗ
ಹಾಂ, ಸ್ವಲ್ಪ ತಲೆ ತಲೆ ಟಚ್ ಮಾಡಿ.
ಹಂಗಿಂಗ
ಹ್ಞೂ, ಸ್ಮೈಲ್ ಸ್ಮೈಲ್ ಇರಲಿ. ಊಟ ಮಾಡಿಲ್ಲ?
ಇಲ್ಲ ಮಾಡೋಕೆ ಯಾಕೆ?
ಈ ಸ್ವಲ್ಪ ಮಾಡಿ.
ನಗು ಮತ್ತ.
ತಲೆ ಟಚ್ ಮಾಡಿ.
ಸಿಂಪಲ್ ಆಗ್ಬಿಡು ಮಾರ್ರೆ ನೀ ಏನ.
ಇಲ್ಲ, ಅದಕ್ಕೆ ಚೂರು ಮುಖ ಈ ಕಡೆ ಮಾಡಿ ಅಂದ. ಸ್ವಲ್ಪ ಗೋಣ್ ಮ್ಯಾಕ್ ಮಾಡು.
ಸಾವಿರಾರು ಜನ ನೋಡೋದು ಇನ್ನ ನಾ 10 ನಿಮಿಷ ಲೇಟ್ ಆದ್ರೆ ಚಿಂತೆಲ್ಲ ಮನ್ನ.
ನೀವು ನಕ್ರ ಚಂದ ಬರುತ್ತದು.
ಹೆಂಗ್ರಿ?
ಅದ ಕೊಳ್ಳಾಗ ಕೈಯಾಗ ಹಾಕೊಂಡ್ ಬರ್ಬೇಕಿಲ್ಲ, ಅಷ್ಟದಾವು.
ಯಾವ ಅವ್ರೆ?
ನೀನು ಏ ಇರ್ಲಿ.
ತೋರ್ಸ್ಬಾರ್ದು ಜನರಿಗೆ ಅಷ್ಟೈತಂತ.
ಸಾವಿರಾರು ಜನ ಫೋಟೋ ನೋಡಿದ್ರೆ ನಡೀತದಲ್ಲ.
ಸಂಪಲ್ ಸಿಂಪಲ್ ಇರ್ಬೇಕು ಮನುಷ್ಯ ಅನ್ಬೇಕು.
ಹ್ಮ್ ಹ್ಮ್ ಹಾಕೊಂಡ್ ಬರ್ಬೇಕಾಗಿತ್ತು.
ಈ ಗದ್ದಲ್ದಾಗ ಎಲ್ಲಿ ಎಲ್ಲಿ ಕೊಡೋದು ಬೇಕಲ್ರಿ. ಈಗ ಎಲ್ಲರೂ ಲಕ್ಷ್ಮೀ ಗುಡಿ ತುಂಬಕ್ ಹೋಗ್ಯಾರ ಅದಕ್ಕೆ.
ಫೋಟೋ ಶೂಟ್ ಮಾಡಕ್ ಬಂದಾರ.
ಮತ್ತೆ ಇವೆಲ್ಲ ಇಷ್ಟು ವೇಸ್ಟ್ ಅಲ್ಬಮ್ ಹಾಕಿಟ್ಟಿ ಐತಿ.
ಬರ್ರಿ ಬರ್ರಿ, ಹತ್ರ ಬರ್ರಿ. ಹಿಡ್ಕೊರ, ಕೈ ಹಿಡ್ಕೊರಂಗೆ. ಕೈ ಮುಂದಿನ ಕೈ ಹಿಡೀರಿ.
ಚಿಟ್ಟು ಮುಂದೆ ಹೂವು ಹಾಕ್ ಮುಂದೆ.
ಹಿಂಗೆ ಸೈಡ್ ಹಾಕಾವಿ.
ಸೈಡ್ ಹಾಕು.
ಹ್ಞೂ, ಕೈ.
ಒಂದ್ ಸ್ವಲ್ಪ ನಗು ಮುಖ ಮಾಡ ಅಪ್ಪಿ ನೀನು.
ಪೂರ್ತಿ ನಗು ಬಂದ್ಬಿಡುತ್ತೆ ಯಾಕೆ ನನಗೆ?
ಪೂರ ನಗ್ಬೇಡ, ಒಂದ್ ಸ್ವಲ್ಪ ಮಾಡು.
ಅಂದ್ರಕ ನಕ್ ನನಗ ಇಷ್ಟೇ ಸ್ಮೈಲ್ ಬರ್ತದ ಹ್ಞೂ.
ಚೂರು ಗೋಲ್ಡ್ ಸ್ವಲ್ಪ. ಬರ್ರಿ.
ನೋಡ್ರಿ, ಫೈನಲ್ ಆತ.
ತಡಿ, ನಾ ತೆಗಿ ಇನ್ನೊಂದು ದಿವ್ಸ ತಕೊಂಬ.
ಹ್ಞೂ.
ಅದ್ರಾಗ ಅವ್ರು ಯಾವ ಚಾಯ್ಸ್ ಮಾಡಕ್ಕಂತಾರ ಹಾಕೊಂತಾರ.
ಯಾವ್ದು?
ಒಂದಿವ್ಸ ತೆಗಿತೀನಿ.
ಹ್ಞೂ, ಬ್ಯಾನರ್ಕ.
ಹ್ಞೂ, ನೀ ಕಡೆ ಬಾ, ನೀ ಕಡೆ ಬಾ. ಸ್ವಲ್ಪ ಬಾ. ಹಿಂಗೆ ಸೈಡ್ ಇನ್ನೊಂದು ಚೂರು. ಹ್ಞೂ, ಇದೆ ಈ ಸೈಡ್ ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ. ಹ್ಞೂ, ಹೆಗಲ ಮ್ಯಾಲ್ ಕೈ ಹಾಕು.
ಎಲ್ಲಾರ ಹೋಗಿ ದೂರ ಮೊದ್ಲೇ ಮಾಡಿಸ್ಕೊಂಡ್ ಬರದ್ಬಿಟ್ಟು.
ಏ ತೆಗಿಬೇಡ.
ತಡ್ರಿ ಒಂದ್ ನಿಮಿಷ, ತಡ್ ತಡ್.
ಇಲ್ಲ ಆಳೆ.
5 ನಿಮಿಷ ನಿಂದ್ರಿ, ಇಲ್ಲಿ ಒಳಗ್ನ ಅದಾರಿ ಮತ್ತ.
ಏ ಪಿಕಡ್ ಬಾಕಿ.